ಗೆಳೆಯರೇ, ನಮಸ್ಕಾರ. ಇತ್ತೀಚೆಗೆ ಆಂಧ್ರಪ್ರದೇಶದಲ್ಲಿ ಸಂಭವಿಸುತ್ತಿರುವ ಬಸ್ ದುರಂತಗಳು ಜನರ ಮನಸ್ಸಿನಲ್ಲಿ ಭಾರೀ ಆತಂಕವನ್ನು ಹುಟ್ಟಿಸುತ್ತಿವೆ. ಕೆಲವೇ ದಿನಗಳ ಹಿಂದೆ ಕುರುನೂಲ್ ಜಿಲ್ಲೆಯಲ್ಲೊಂದು ಭೀಕರ ಬಸ್ ಬೆಂಕಿ ದುರಂತ ಸಂಭವಿಸಿ ಪ್ರಯಾಣಿಕರು ಜೀವಕ್ಕಾಗಿ ಪರದಾಡಿದ ಆ ದುಃಖಕರ ದೃಶ್ಯಗಳು ಇನ್ನೂ ಜನರ ಮನಸ್ಸಿನಿಂದ ಮಾಯವಾಗಿಲ್ಲ. ಆ ಘಟನೆಗೆ ಸಂಬಂಧಿಸಿದಂತೆ ತೆಲಂಗಾಣದ ಸಚಿವರು ಡ್ರೈವರ್ನ ನಿರ್ಲಕ್ಷ್ಯ ಮತ್ತು ಟ್ರಾವೆಲ್ ಕಂಪನಿಯ ತಪ್ಪು ನಿರ್ವಹಣೆಯೇ ಈ ದುರಂತಕ್ಕೆ ಕಾರಣ ಎಂದು ಗಂಭೀರ ಆರೋಪಗಳನ್ನು ಮಾಡಿದ್ದರು. ಆ ಘಟನೆಗೆ ಸಂಬಂಧಿಸಿದ ಚರ್ಚೆ ಇನ್ನೂ ಮುಂದುವರಿಯುತ್ತಿದ್ದಂತೆಯೇ ಇಂದು ಮತ್ತೆ ಆಂಧ್ರಪ್ರದೇಶದ ಅಲ್ಲೂರಿ ಸೀತಾರಾಮರಾಜು ASR ಜಿಲ್ಲೆಯಲ್ಲಿ ಇನ್ನೊಂದು ಭೀಕರ ಬಸ್ ದುರಂತ ಸಂಭವಿಸಿ ನೂರಾರು ಕುಟುಂಬಗಳ ಮೇಲೆ ದುಃಖದ ನೆರಳು ಬೀರಿದೆ. ಪಶ್ಚಿಮ ಗೋದಾವರಿಯಿಂದ ಚೋದವರಂ ಕಡೆಗೆ ಪ್ರಯಾಣಿಸುತ್ತಿದ್ದ ಖಾಸಗಿ ಬಸ್ಸೊಂದು ಅಪಾಯಕಾರಿ ತಿರುವಿನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ನೇರವಾಗಿ ಆಳವಾದ ಕಣಿವೆಗೆ ಬಿದ್ದ ಪರಿಣಾಮ ಕನಿಷ್ಠ 8 ಮಂದಿ ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ ಮತ್ತು ಅನೇಕರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಬಸ್ ಬಿದ್ದ ಕ್ಷಣದ ಗದ್ದಲ, ಪ್ರಯಾಣಿಕರ ಕಿರುಚಾಟ ಹಾಗೂ ಅಲ್ಲಿ ಕಂಡ ಭಯಾನಕ ದೃಶ್ಯ ಎಲ್ಲರ ಮನಸ್ಸನ್ನೇ ಬೆಚ್ಚಿಬೀಳಿಸುವಂತಿತ್ತು. ಸ್ಥಳೀಯರು ತಕ್ಷಣವೇ ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡರೂ ಕಣಿವೆಯ ಆಳ ಮತ್ತು ಬಸ್ಸಿನ ಸ್ಥಿತಿ ಕಾರಣ ಸಹಾಯ ಕಾರ್ಯ ತುಂಬಾ ಕಷ್ಟಕರವಾಗಿತ್ತು. ಬದುಕುಳಿದ ಕೆಲವರು ಹೇಳುವುದಕ್ಕೆ, ಬಸ್ ತಿರುವಿನ ಬಳಿ ಸ್ವಲ್ಪ ಜಾರಿದಂತೆ ಅನಿಸಿದ್ದು, ಕೇವಲ ಒಂದು ಕ್ಷಣದಲ್ಲಿ ನಿಯಂತ್ರಣ ತಪ್ಪಿ ನೇರವಾಗಿ ಕಣಿವೆಗೆ ಧುಮುಕಿತು. ಮಳೆ ಕಾರಣದಿಂದ ರಸ್ತೆ ಜಾರುವ ಪರಿಸ್ಥಿತಿ ಉಂಟಾಗಿರಬಹುದೆಂಬ ಶಂಕೆಯನ್ನು ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಹಲವು ಗಾಯಾಳುಗಳ ಸ್ಥಿತಿ ಗಂಭೀರವಾಗಿದ್ದು, ಅವರನ್ನು ಚೋದವರಂ ಮತ್ತು ವಿಜಯನಗರಂ ಆಸ್ಪತ್ರೆಗಳಿಗೆ ಸ್ಥಳಾಂತರಿಸಲಾಗಿದೆ. ಆಸ್ಪತ್ರೆಗಳಲ್ಲಿ ತಮ್ಮ ಬಂಧುಗಳನ್ನು ಹುಡುಕುತ್ತಾ ಅತ್ತಕ್ಕತ್ತೆ ಅಳುತ್ತಿದ್ದ ಜನರ ದೃಶ್ಯಗಳನ್ನು ನೋಡಲು ಸಹ ಯಾರಿಗೂ ಮನಸ್ಸಾಗುತ್ತಿರಲಿಲ್ಲ. ಬೆಳಿಗ್ಗೆ ಮಾತನಾಡಿದ್ದಾನೆ, ಮಧ್ಯಾಹ್ನಕ್ಕೆ ಅವನ ದೇಹವನ್ನೇ ನೋಡಬೇಕಾಯಿತು ಎಂದು ಅತ್ತೊಬ್ಬ ತಾಯಿ ಹೇಳಿದ ಮಾತು ಅಲ್ಲಿ ನಿಂತಿದ್ದ ಎಲ್ಲರ ಕಣ್ಣಿಗೂ ನೀರು ತರಿಸಿತು. ಈ ದುರಂತಕ್ಕೆ ಸಂಬಂಧಿಸಿದಂತೆ ಜನಸಾಮಾನ್ಯರ ಮನಸ್ಸಿನಲ್ಲಿ ಈಗ ಹಲವು ಪ್ರಶ್ನೆಗಳು ಮೂಡುತ್ತಿವೆ. ಇಂತಹ ಘಟನೆಗಳು ಮರು ಮರು ಏಕೆ ಸಂಭವಿಸುತ್ತಿವೆ? ಖಾಸಗಿ ಬಸ್ಗಳ ಮೇಂಟೆನೆನ್ಸ್ ಸರಿಯಾಗಿ ನಡೆಯುತ್ತಿಲ್ಲವೇ? ಚಾಲಕರು ಹೆಚ್ಚು ಸಮಯ ನಿರಂತರವಾಗಿ ಕೆಲಸ ಮಾಡುವ ಒತ್ತಡದಿಂದ ತಪ್ಪುಗಳಾಗುತ್ತಿವೆಯೇ? ಅಪಾಯಕಾರಿ ತಿರುವುಗಳಲ್ಲಿ ಸುರಕ್ಷತಾ ಕ್ರಮಗಳು ಸರಿಯಾಗಿವೆಯೇ? ಜನರ ಈ ಪ್ರಶ್ನೆಗಳೇ ಈಗ ಸರ್ಕಾರ ಮತ್ತು ಸಾರಿಗೆ ಇಲಾಖೆಗೆ ನೇರ ಎಚ್ಚರಿಕೆಯಾಗಿ ಪರಿಣಮಿಸಿದ್ದವೆ. ಈ ಘಟನೆಗೆ ಸಂಬಂಧಿಸಿದಂತೆ ಜನಸೇನಾ ಮುಖಂಡ ಪವನ್ ಕಲ್ಯಾಣ್ ಅವರು ಸಹ ತಮ್ಮ ಆಳವಾದ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ASR ಜಿಲ್ಲೆಯ ಈ ಭೀಕರ ಬಸ್ ದುರಂತ ತುಂಬಾ ದುಃಖ ತಂದಿದೆ. ಮೃತರ ಆತ್ಮಗಳಿಗೆ ಶಾಂತಿ ಸಿಗಲಿ ಮತ್ತು ಗಾಯಾಳುಗಳು ಬೇಗ ಗುಣಮುಖರಾಗಿ ಚೇತರಿಸಿಕೊಳ್ಳಲಿ. ಸರ್ಕಾರ ಮತ್ತು ಅಧಿಕಾರಿಗಳು ತಕ್ಷಣವೇ ಅಗತ್ಯ ಕ್ರಮ ಕೈಗೊಂಡು ಇಂತಹ ದುರಂತಗಳು ಮರುಕಳಿಸದಂತೆ ನೋಡಿಕೊಳ್ಳಬೇಕು ಎಂದು ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇತ್ತೀಚಿನ ಎರಡು ದುರಂತಗಳನ್ನು ನೋಡಿದರೆ ಒಂದೇ ಸಾಮ್ಯತೆ ಕಂಡುಬರುತ್ತದೆ. ಕುರುನೋಲ್ ಬಸ್ ಬೆಂಕಿ ದುರಂತವು, ಇಂದು ಸಂಭವಿಸಿದ ASR ಕಣಿವೆ ದುರಂತವು ಎರಡೂ ಖಾಸಗಿ ಬಸ್ಸುಗಳಲ್ಲಿಯೇ ಸಂಭವಿಸಿದ್ದು, ಚಾಲಕರ ನಿರ್ಲಕ್ಷ್ಯ, ವಾಹನದ ಸ್ಥಿತಿ ಮತ್ತು ಟ್ರಾವೆಲ್ ಕಂಪನಿಯ ನಿರ್ವಹಣೆ ಕುರಿತು ದೊಡ್ಡ ಪ್ರಶ್ನೆಗಳನ್ನು ಎಬ್ಬಿಸಿದೆ. ಸಾಮಾನ್ಯ ಜನರ ಪ್ರಶ್ನೆ ಈಗ ಒಂದೇ: ಪ್ರತಿ ಬಾರಿ ನಮ್ಮ ಜೀವಗಳೇ ಪಣವಾಗಬೇಕೇ?
ಯಾರ ಹೊಣೆಗಾರಿಕೆ ಇದು? ಸರ್ಕಾರ ಮತ್ತು ಸಾರಿಗೆ ಇಲಾಖೆಯ ಮೇಲೆ ಈಗ ದೊಡ್ಡ ಒತ್ತಡವಿದೆ. ಬಸ್ಗಳ ತಾಂತ್ರಿಕ ಪರೀಕ್ಷಣೆ, ಚಾಲಕರ ತರಬೇತಿ, ಅಪಾಯಕಾರಿ ಮಾರ್ಗಗಳಲ್ಲಿ ವೇಗ ನಿಯಂತ್ರಣ ಹಾಗೂ ನಿಯಮ ಪಾಲನೆಯ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ಅಗತ್ಯವಾಗಿದೆ. ಜೊತೆಗೆ ಅನೇಕರು ಈಗ ಟ್ರಾವೆಲ್ ಕಂಪನಿಗಳ ಮೇಲೆ ಕಠಿಣ ನಿಯಮ ಜಾರಿಗೆ ತರಬೇಕು, ಚಾಲಕರ ಕೆಲಸದ ಘಂಟೆಗಳನ್ನು ನಿಯಂತ್ರಿಸಬೇಕು ಮತ್ತು ಪ್ರಯಾಣಿಕರ ಸುರಕ್ಷತೆಗಾಗಿ ತಂತ್ರಜ್ಞಾನವನ್ನು ಕಡ್ಡಾಯಗೊಳಿಸಬೇಕು ಎಂದು ಆಗ್ರಹಿಸುತ್ತಿದ್ದಾರೆ. ಬಸ್ಗಳಲ್ಲಿ ಜಿಪಿಎಸ್ ಸ್ಪೀಡ್ ಕಂಟ್ರೋಲ್, ಸ್ವಯಂ ಬ್ರೇಕಿಂಗ್ ಸಿಸ್ಟಮ್, ಡ್ಯಾಶ್ ಕ್ಯಾಮ್ಗಳೆಲ್ಲ ಕಡ್ಡಾಯವಾಗಬೇಕು ಎಂಬ ಅಭಿಪ್ರಾಯ ಹೆಚ್ಚುತ್ತಿದೆ. ರಸ್ತೆಗಳಲ್ಲಿ ಅಪಾಯಕಾರಿ ತಿರುವುಗಳ ಬಳಿ ಗಾರ್ಡ್ ರೈಲ್ಗಳು ಮತ್ತು ಎಚ್ಚರಿಕಾ ಫಲಕಗಳನ್ನು ಹೆಚ್ಚಿಸುವುದು ಅತ್ಯಂತ ಮುಖ್ಯ. ಕುರುನೂಲ್ ಬಸ್ ಬೆಂಕಿ ದುರಂತ ಮತ್ತು ಇಂದಿನ ASR ಕಣಿವೆ ದುರಂತ ಎರಡೂ ಈಗ ಅಧಿಕಾರಿಗಳು, ಟ್ರಾವೆಲ್ ಕಂಪನಿಗಳು ಮತ್ತು ಚಾಲಕರು ತಮ್ಮ ಜವಾಬ್ದಾರಿಯನ್ನು ಗಂಭೀರವಾಗಿ ತೆಗೆದುಕೊಳ್ಳಬೇಕೆಂಬ ಅತ್ಯಂತ ದೊಡ್ಡ ಎಚ್ಚರಿಕೆ. ಮನೆ ಬಿಟ್ಟು ಹೊರಡುವ ಸಾಮಾನ್ಯ ಜನರ ಮನಸ್ಸಿನಲ್ಲಿ ಈಗ ಒಂದೇ ಪ್ರಶ್ನೆ ಉಳಿದಿದೆ: ನಾವು ಸುರಕ್ಷಿತವಾಗಿ ಮನೆಗೆ ಹಿಂದಿರುಗುತ್ತೇವಾ? ಗೆಳೆಯರೇ, ನಿಮ್ಮ ಅಭಿಪ್ರಾಯವೇನು? ಇಂತಹ ದುರ್ಘಟನೆಗಳನ್ನು ತಡೆಯಲು ಯಾವ ಕ್ರಮಗಳು ಅತ್ಯಂತ ಅಗತ್ಯ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.